ಇದ್ರ ಕರ್ಗತ್ತೆ ನೋಡ್ರಿ ಹೆಂಗೈತಿ ನಮ್ಮ ರವ ಇಡ್ಲಿ.
ಇಡ್ಲಿ ರೀ ಇಡ್ಲಿ, ಬಿಸಿ ಬಿಸಿ ಇಡ್ಲಿ, ಬಾಯಾಗಿಟ್ರು ಕರಗ್ಬೇಕು ನೋಡ್ರಿ ಇಡ್ಲಿ. ಏನಂದ್ರು ವ್ಯಾಪಾರ ಆಗ್ವಲ್ದ್ರಿ. ಹದಿನೈದು ದಿವಸ ಆತು ಈ ಊರಿಗೆ ಚಾದ ಅಂಗಡಿ ಹಾಕಿ, ಒಂದು ನಾಯಿ ಸಹಿತ ನನ್ನ ಇಡ್ಲಿ ತಿನ್ನಕ್ ಬರ್ಲಿಲ್ಲ. ಹಿಂಗಾದ್ರೆ ವ್ಯಾಪಾರ ಆಗೋದಿಲ್ಲ. ಓಣ್ಯಾಗ ಅಡ್ಡಾಡಿ ಮಾರು ತಗೊಂಬಂದ್ರ ಓಣ್ಯಾಗಿನ ಹೆಣ್ಮಕ್ಳು ನಿನ್ನೆರ ಅಮಾಸೆಗೈತಿ ತಂಗ್ಳುಗ್ಗಿ ತಿಂದಿವಿ ಅಂತಾರ. ಈ ಅಮಾಸೆ ಹುಣ್ಣಿಮೆರ ಯಾಕೆ ಬರ್ತಾವೋ ನಮ್ಮಂತೂ ಹೊಟ್ಟಿ ಮೇಲೆ ಹೊಡ್ಯಾಕಂತೀನಿ. ಎಂತ ಚಂದ ನಮ್ಮ ಊರಾಗ ಸ್ವಂತ ಆಟೋ ತಗೊಂಡು ಅದ್ರಾಗ ದೊಡ್ಡ ದೊಡ್ಡ ಸ್ಪೀಕರ್ ಹಾಕೊಂಡು ನಾ ಡ್ರೈವರ್ ಆಕಿ ನನ್ನ ಲವರ ಅಂತ ಹಾಡು ಹಚ್ಕೊಂಡು ಆರಾಮ್ ಅಡ್ಡಾಡ್ತಿದ್ದೆ. ಎಲ್ಲಾರಿಗೂ ಲವ್ ಆಕತಿ ಅಂತ ನನ್ನ ಕರ್ಮಕ್ಕೆ ನನಗೂ ಲವ್ ಆತು. ನಮ್ ದೋಸ್ತಿಗೆ ಹೋಗಿ ನಮ್ಮ ಹುಡುಗಿ ಕೈಯಾಗ ಲವ್ ಲೆಟರ್ ಕೊಟ್ಟ ಬಾಲೆ ಅಂತ ಕೊಟ್ಟು ಕಳ್ಸಿದ್ರೆ ಪುಣ್ಯಾತ್ಮ ನಮ್ಮ ಹುಡುಗಿ ಕೈಯಾಗ ಕೊಟ್ಟಿಲ್ರಿ, ತಗೊಂಡಾಗ ಆಕಿ ಗಂಡನ ಕೈಯಾಗ ಕೊಟ್ಟಾನ. ವಾದ್ರು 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 ಬಾಯ ಕಾಲ್ಮರಿ ಇಟ್ಟು ಬಡದ್ ಊರು ಬಿಡಿಸಿದ್ರು. ಈ ಊರಿಗೆ ಇಡ್ಲಿ ಮಾರಕ್ ಬಂದೀನಿ, ಇಲ್ಲಿ ಹಣೆ ಬರ ಏನೈತೋ ಏನ್ ತಾನು. ಓಹೋ, ಈ ಕಡೆ ಯಾರು ಮೇಡಮ್ ಬರಾಕತ್ತಾಳಲ್ಲ, ಬಾಳ ಮಾಡಿ ಇಡ್ಲಿ ಚಟ್ನಿ ತಿನ್ನಕ ಬರಾಕತ್ತಿರ್ಬೇಕು. ನಮ್ ಇಡ್ಲಿ ಸೇಲ್ ಆಗಿಲ್ಲ ಅಂದ್ರೆ ನಮ್ ಚಟ್ನಿ ಅಂತೂ ಭಾರಿ ಫೇಮಸ್ ಆಗೈತಿ. ಇವತ್ತು ಮೇಡಮ್ ಚಟ್ನಿ ತಿನ್ನಿಸೇ ಕಳ್ಸೋದು.
ಕನ್ನ ಸುತ್ತಿ ಮೈಲಾರಕ್ಕೆ ಬಂದೆ ನಾನು, ಅಡ್ಡ ಸಿಕ್ಕಬೇಡಿ ತುಂಬ ಸ್ಪೀಡು ನಾನು, ಅರ್ಜೆಂಟಾಗಿ ಹುಟ್ಟಿರೋದೆ ಸೀರೆಯನ್ನ.
ಅಕ್ಕ ಸೆರಗಿಗೆ ಅಕ್ಕ ಸೆರಗಿಗೆ ಹಾಕೊಳ್ರಿ ಗುಂಡು ಪೆನ್ನ.
My name Basanti, ಬರ್ರಪ್ಪ ವಿನೋತಿ. My name Basanti, ನಾನು ಸಿಂಗಲ್ ಸೇವಂತಿ.
ನಮಸ್ಕಾರ ಮೇಡಮ್. ಹದಿನೈದು ದಿವಸ ಆತ್ರಿ ನಿಮ್ಮ ಊರಿಗೆ ಚಾದ ಅಂಗಡಿ ಹಾಕಿವಿ, ಒಟ್ಟ ವ್ಯಾಪಾರ ಆಗವಲ್ದು, ಬೋಣಿ ಸಹಿತ ಆಗವಲ್ದ್ರಿ.
ಆಹಾ, ಹೌದು ಹೌದು,
ಹಿಂಗಾದ್ರೆ ನಮ್ಮ ಹೊಟ್ಟಿಗತಿ ಹೆಂಗ?
ಓಕೆ.
ಇಕ್ಕಿನಿಕ್ಕಿ ಬಿಗ್ ಬಾಸ್ ಸಂಗೀತ ಹೇಳಲ್ಲ. ಹೌದೇ, ಓಕೆ, ಎಲ್ರು ಟೇಸ್ಟ್ ನೋಡ್ತಾ ಇದ್ರಿ, ಯಾರಿಗೂ ಉಳಿಯಲ್ಲ ನಿಂತು ಅಲ್ಲಿ. ಒಂದ್ ಎಂಟು ಇಡ್ಲಿ ತಗೋರಿ, ಒಂದ್ ಹದಿನಾರು, ಒಂದ್ ಇಪ್ಪತ್ತು.
ಏ
ಹಿಂಗ್ಯಾಕ್ರಿ ಬೇಕಾ ಬ್ಯಾಡ ಅಂತ ಹೇಳ್ಬೇಕ? ಎಲ್ಲ ಬೇಕಾ ಹೇ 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 ಅಂದ್ರ ಮೌನ ಏನ್ರ ಅದಿರೇನ?
ಯಾಕ್ಲಾ ಭಾಡ್ಯ ಊರ್ ಭಾಡ್ಯ, ನನಗ ನಿಮ್ಮ ಅವನಂತಿ
ಏ, ಮೌನಕ್ಕೂ ನಿಮ್ಮ ಮೌನಕ್ಕೂ ವ್ಯತ್ಯಾಸ ಗೊತ್ತೈತಿಲ್ಲ ನಿನಗ? ನಿಮ್ ಮೌನ ಅನ್ಲಿಲ್ಲ, ಮೌನದಿ ಅಂದಿದ್ದು.
ಮತ್ತ ಹಂಗ ಅಂತಿ? ನಿನ್ನ ಹೆಣ ಎತ್ಲಿ, ನಿನ್ನ ಹುಗಿದ್ ಬಂದು ಹುಗ್ಗಿ ಉಣ್ಲಿ, ನಿನ್ನ ಸ್ವಾಟಾಗ ಲಾಟನ್ ಕಟ್ಲಿ, ನಿನ್ನ ಬಾಯ ಕಸಬರ್ಕಿ ತುರುಕ್ಲಿ.
ಚಲೋ ಪೋಣಿಗೆನ ನೋಡ್ರಿ ನಮಗೂ.
ಮುಗಿದ ಮೇಲೆ
ಮುಂಜಾನೆ ಎದ್ದು ಎಲ್ಲಾರ ಬಾಯಾಗ ನಾ ಇಡ್ಲಿ ಹಾಕ್ಬೇಕಂದ್ರೆ ನನ್ನ ಬಾಯಾಗ ಕಸಬರಿಗಿನ ತುರುಕಿಲ್ಲ. ಯವ್ವ, ನನಗಂದಂಗ ಯಾರಿಗೂ ಅನ್ಬೇಡ.
ನೋಡು, ಕೈ ಮುಗಿತೀನಿ ಬಿಟ್ಬಿಡು ಅಂದ್ಯ, ನೀ ಕಾಲಿಗೆ ಬಿದ್ದು ನಾ ಕೇಳೋ ಮಗಳ ಅಲ್ಲ.
ಏನು
ನನಗೆ ಹೆಂಗ ನಿಮ್ಮವನಂದಿ? ಹೌದು, ನಮ್ಮವನು ಕೂಡ ನೀನ್ ಯಾವಾಗಿದ್ದಿ? ಇವತ್ತಿತ್ಯರ್ಥ ಆಗಾಗ ಬೇಕು, ನಾ ಬಿಡೋ ಮಗಳ ಅಲ್ಲ. ಅಟಚ್ಚೇನ ಕುರ್ಸಾಲ್ಯ.
ಪ್ರಶ್ನೆನ ಒಂದಾದ್ರೆ ಉತ್ತರನ ಒಂದು ಬರ್ತತ ಅಲ್ಲಿ.
ಇದೇನು ಮೆಂಟಲ್ ಐತು ಏನೋ ಕ್ಯೂಡ್ ಐತು ಒಂದು ತಿಳಿಯವಲ್ದು. ಏ ಕಿವಿ ಕೇಳ್ತಾವಲ್ಲ,
ಯಾಕ್ಲಾ ಕುರ್ಸಾಲೆ ನನಗ ತಿವಿತೀನಿ ಅಂತೀಯ? ನಿಂದು ತಿಂದಿನ ನಿಮ್ಮ ಅಪ್ಪನ್ ತಿಂದಿನ್ಲೆ?
ನೀ ಯಾರೋ ತಿನ್ನೋದು ಬೇಡವ, ಈಗ ಸದ್ಯ ನಂದು ನಾನ ತಿಂದ್ರೆ ಸಾಕಾಗೈತಿ.
ಹಾ
ಕಿವುಡಿಕಿ, ಏ ಕಿವುಡಿ, ನಿನ್ನ ಹೆಸರೇನು?
ಆ ನನಗ ಬಸ್ರದಿ ಅಂತೀಯ?
हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಹೇ ಪ್ರಭು.
ಇದಲ್ಲ, ಅಯ್ಯಯ್ಯೋ ನಾಚ್ತತೆ. ಏ ಇದಲ್ಲ ಕೇಳಿದ್ದು, ನಿನ್ನ ಹೆಸರು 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 ಹ್ಮ್ ಸೌಂದರ್ಯ, ನನ್ನ ಫೇವ್ರೆಟ್ ಹೀರೋಯಿನ್.
ಹೆಸರು ನನ್ನ ಹೆಸರು ಸೌಂದರ್ಯ ಅಂತ. ಹ್ಮ್
ವಿಮಾನ್ ಬ್ಲಾಸ್ಟ್ ಆಗಿ ಸತ್ತ ಹೋದ್ಲಕ್ಕಿ.
ನಾ ಯಾಕೆ ಸಾಯ್ಲಿ? ನೀ ಸಾಯಿ, ನಿಮ್ಮ ಅಪ್ಪ ಸಾಯ್ಲಿ, ನಿನ್ನ ಹೇಳ್ ಸಾಯ್ಲಿ, ಇದು ನಿನ್ನ ಖಾನ್ದಾನ ಸಾಯ್ಲಿ.
ಏ ಸುಮ್ಮನೆ ನಾ ಎಲ್ಲಿ ಸಾಯ ಅಂದೆ? ಸುಮ್ಮನೆ ಬಾಯಿ ಬಂದಂಗೆ ಬಾಳಕ್ ಹೋಗ್ಬೇಡ. ನಿನಗೇನ್ ಅಂದ್ರೆ ನನ್ನ ಬಾಯಿ ಹುಳ ಬೀಳಿ ಯಾಕ?
ಲೇ, ನಿನ್ನ ಬುದ್ಧಿಗಿದ್ದಾಗ ಐತಿಲ್ಲ ಲೇ?
ಐತ್ರಿ ಇಡ್ಲಿ ಮಾರೋದು.
ಇಡ್ತೀಯ? ನನಗ ನನಗ ಹೊಡಿತೀನಿ ಅಂತೀಯ?
ನಾ ಯಾಕೆ ನಿನ್ ಹೊಡಿಲ ಮರೈತಿ? ಇಡ್ಲಿ ಇಡ್ಲಿ ಇಡ್ಲಿ.
ಓಹೋ, ಇಡ್ಲಿ ಮಾಡ್ತೀಯಾ?
ಹಾ, ಈಗ ಒಂದ್ ಮಾತು ಅರ್ಥ ಆತಲ್ಲಿ ಅವ್ವ.
ತಿಳಿತು ಬಿಡ.
ಇಲ್ಲಂದ್ರ ಒದ್ರಿಸಿ ಒದ್ರಿಸಿ ನನ್ನ ಡಯಫಾರಮ್ ಹರಿದಿಡ್ತಿದ್ದಿ.
ಮುರುಕ್ ಇಡ್ಲಿ ಮಾಡ್ತೀಯ?
ಇಲ್ಲ ಒಂದ್ರಾಗ ನಾಲ್ಕು ಮಾಡಿ ಮಾಡ್ತೀನಿ.
ಒಂದ್ ರೂಪಾಯಿ ನಾಲ್ಕ ಸಸ್ತಾ ಆತು ಬಿಡ.
ಅಯ್ಯಯ್ಯೋ, ನೀನು ರೊಕ್ಕನ ಕೊಡ್ಬೇಡ, ಪುಗ್ಸಟ್ಟೆ ತಿನ್ನು, ನನ್ನ ಬಿಟ್ಟು ಬಿಡು.
ಹೌದೌದು.
ಹ್ಞೂ,
ಏನೋ ಅಂದಿಲ್ಲ,
ನೀನು ರೊಕ್ಕ ಕೊಡ್ಬೇಡ ಹಂಗ.
ಸಾವಕಾಶ ಮೆತ್ತಗ್ ಮಾತಾಡು, ನನಗೂ ಕಿವಿ ಕೇಳಿಸ್ತಾವ. ಸೌಂಡ್ ಅಂದ್ರೆ ಅಲರ್ಜಿ ನನಗೆ.
ನೀ ರೊಕ್ಕ ಕೊಡ್ಬೇಡ ಹಂಗ ತಿಂದು ಹೋಗ.
ಶಬಾಷ್, ಹಿಂಗ ಮೆತ್ತಗ್ ಮಾತಾಡ್ಬೇಕು ನನಗ. ಹಿಡಿಸಿದ ನೋಡಿ ನಾನು.
ಇಷ್ಟು ಮೆತ್ತಗ್ ಮಾತಾಡ್ರೆ ದವಾಖಾನೆಗೆ ಹೋಗೋದು ನಾನು.
ಹಾ
ಹ್ಮ್, ಇಡ್ಲಿ ತಿನ್ನು, ಇಡ್ಲಿ ತಿನ್ನು.
ಹೋಗ್ಲಿ ಬಿಡ. ನಿನ್ನ ಹೆಸರೇನು?
ನಂದ ಎಂಕೇಶಿ.
ಎಗ್ ರೈಸ್. ನಿಮ್ಮ ಅವ್ವ ಏನ ಆಮ್ಲೆಟ್ ಏನ?
ಹ್ಮ್, ನಮ್ಮವ್ವ ಆಮ್ಲೆಟು, ನಮ್ಮಪ್ಪ ಕುಚ್ಚಿತ್ತತ್ತಿ.
ಹಾ
ಮುಂದೆ ನನಗೆ ಮಕ್ಕಳು ಮರಿ ಹುಟ್ಟಿದ್ರೆ ಒಂದ ಹುಟ್ಟಿದ್ರೆ ಸಿಂಗಲ್ ಆಮ್ಲೆಟು, ಎರಡು ಹುಟ್ಟಿದ್ರೆ ಡಬಲ್ ಆಮ್ಲೆಟ್.
ಹ್ಮ್ ಎಂಕು ಚಂದ ಐತ್ ನೋಡ.
ಎಂಕು. ಹಾ, ಹೆಸರು ಚಂದ ಬಿಡ್ರಿ, ಉದ್ಯೋಗ ಚಲೋ ಇಲ್ಲ ನಮ್ದು.
ಏನಾತ
ಏನ್ ಮಾಡ್ತೀರಿ? ಓಣ್ ಓಣ್ ಅಡ್ಡಾಡಿ ಹೊಯ್ಕೊಂಡ್ರೆ ಇಡ್ಲಿ ತಿನ್ನೋರಿಲ್ಲ.
ಹೊಯ್ಕೋತಿ ಯಾಕ? ನಿನ್ ಹೆಂಡ್ತಿ ಸತ್ಲೇನ?
ಯಾವಾಗ್ಲಿ ಪುಗ್ಸಟ್ಟೆ ಬಸ್ನಾಗ ಅಡ್ಡಾಡ್ಬೇಕಿ. ಇನ್ನೂ ಮದುವೆಲ್ಲ ಹೆಂಡ್ರಲ್ಲ ಹೆಂಡತಿ ಸತ್ಲನ ಅಂತ ಕೇಳ್ತಾಳ.
ಮದ್ವೆ ಹಂದ್ರದಾಗ ಸತ್ಲ?
ಇಲ್ಲ, ಫಸ್ಟ್ ನೈಟ್ ದಿವಸನ ಸತ್ಲ.
ಅಯ್ಯೋ ಪಾಪ, ಏನಾಗಿತ್ತು?
ನೋಡ್ಬಾರ್ದು, ನೋಡಿದ್ಲು ಎದೆ ಹೊಡಿತು ಸತ್ಲು.
ಹಾರ್ಟ್ ಅಟ್ಯಾಕ್.
ಏ ಮದುವಿಲ್ಲ ನಂದು.
ಮಕ್ಕಳು ಅದಾವ? ಏಸ್ ಹೆಣ್ಣ ಗಂಡ?
ನಾಲ್ಕು ಹೆಣ್ಣು ಇಲ್ಲ ಗಂಡು ಇಲ್ಲ. ನಾನು ನೋಡಿದ್ದಲ್ಲ.
ವಾ,
ಇದು ಇದು ಮದುವೆ ಮಕ್ಕಳು ಏನಿಲ್ಲ.
ಇರ್ಲಿ ಬಿಡ, ಮತ್ತೊಂದು ಮಾಡ್ಕೋ. ಎಷ್ಟು ಅಂತ ಕೈ ಸುಟ್ಕೋತಿ ಒಬ್ನ,
ನಾನು ಮದುವೆ ಆಗೋ ವಿಚಾರದಾಗ ಅದೇನಿ.
ಅದ್ರಾಗ ಏನು ಸುಖ ಇಲ್ಲ ಅಂತೀಯ? ಸತ್ತ ಗಳಕರ ಬೇಕಲ್ಲ.
ಮದುವೆ ಮಾಡ್ಕೊಂಡ ಸಾಯ್ತೀನಿ, ನೀ ಯಾಕೆ ಸಾಯಿಸ್ತಿ?
ಆತಾತ್ ಮಾಡ್ಕೋ.
ಹ್ಮ್, ಇದು ಇಡ್ಲಿ ತಿನ್ನು.
ಬೇಡಪ್ಪ, ನಿನ್ನೆ ಅಮ್ಮ ಸಿಗತ್ತಿ ತಂಗ್ಳು ಹುಗ್ಗಿ ತಿಂದಿ, ನಾಳೆ ಬತಗೋತೀನಿ.
ಯಾಕೆ? ನಾಳೆ ಅಂದವ್ರ ಮನಿ ಹಾಳಂತ.
ಇಡ್ಲಿ ಬ್ಯಾಡದ ನಿನ್ ಮನೆ ಹಾಳಾಗ್ಲಿ ಅಂತೀಯ? ನಿನ್ನ ಮನೆಗೆ ಬೆಂಕಿ ಹತ್ಲಿ. ಕರಿತಿ ತಡಿ ನಮ್ಮ ಅಪ್ಪನ.
ನಾ ಎಲ್ಲಂದೆ ನಿನಗ?
ಯಪ್ಪ,
ಆಹಾ, ಸಾಕ್ಷಾತ್ ನಾಯಿ.
ಯಪ್ಪ, ಇವ ಅದನಲ್ಲ,
ಯವ್ವ
ಹ್ಮ್
ನನಗೇನಂದ ಗೊತ್ತೇನ?
ಏನಂದ್ಯ ಕುರ್ಸಾಲೆ?
ಏನಂದಿಲ್ಲ ಬಿಡ. ಇದಕ್ಕೆ ಏನ್ರ ನನ್ನ ಬಾಯ್ ಹುಳ ಬೀಳಿ ಆತ.
ಕೇಳ್ದನ, ನಿನ್ನ ಬಾಯಾಗ ಹುಳ ಬೀಳಿ ಅಂದ್ರೆ ಸುಮ್ಮನೆ ನಿಂತಿಯಲ್ಲ.
ಏನು
ನಮಗ ಅಂದಿಲ್ಲವ.
ಏ ಕಿವುಡ್ ಲೊಟ್ಟಿ, ಕಿವಿ ಕೇಳ್ತಾವಿಲ್ಲ ನನಗ?
ಹ್ಮ್, ನನ್ನ ಬಂದಾಗ್ಯಾವ, ನಿನ್ನ ಚಾಲು ಅದಾವ.
ನಮಗ ಅಂದಾನ. ನೀ ಮುಂದೆ ಹೋಗು, ನಾ ಹಿಂದದೀನಿ.
ಅವ ಹೆಂಗ್ ಓದಿತಾನಂತ ನೋಡಾಕ.
ಆಹಾ, ಕುಸ್ತಿ ನಡಿಯ ಕುಸ್ತಿ.
ಆಡು ವಯಸ್ಸಿನಾಗ ಕುಸ್ತಿ ಆಡಿಲ್ಲ, ಇನ್ ಈ ವಯಸ್ಸಿನಾಗ ಏನ್ ಆಡ್ಲವ?
ಬಿಚ್ಚ ಬಟ್ಟೆ ಬಿಚ್ಚ.
ಏ ಬೇಡ, ಆ ಕರ್ಮ ನೋಡೋರು ಎಲ್ಲಿ ಸುಮ್ಮಿರು ಬೇಡ.
ಹೆದರ್ದವ.
ನಾ ಆಕಿಗೆ ಏನ್ ಅಂದಿಲ್ಲ ಅನ್ನೋದು ಈಗರ ತಿಳಿತನಪ್ಪ. ಕಿವುಡು ಮಗಳ ತಂದೆ ಅಡವ್ಯಪ್ಪ.
ಆಡವಪ್ಪ ಅಲ್ಲಲೇ ಅಪ್ಪ, ಅಮರಪ್ಪ.
ಹ್ಮ್ ಆ ಯಾವನವ ಬಾಪ್ಪ ಚಲೋ ಹಡ್ದಿಪ್ಪ ಇದನ್ನ.
ಮಚ್ಚಲ ಬಾಯ್ನ, ನಾ ಹೆಂಗ್ ಹಡ್ಯಾಕ್ ಬರ್ತೈತ ಮಗನ? ನಾನು ಹೇಳ್ತಿ ಹಡ್ದಾಳ.
ಹ್ಮ್ ನಿನ್ ಹೆಂಡತಿ ಹಡ್ದಾಳ, ನೀ ದುಡ್ದಿ ಅಷ್ಟು.
ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ಲ, ನಿನ್ನೂ ಕಿವಿ ಚಲೋ ಅದಾವ, ಇದ್ರು ಹಿಂಗದಾವಲ್ಲ, ಇವ್ರ ರವ್ವನು ಕಿವುಡಿ ಅದಾಳ.
ಏನಂದ ನಿಮ್ಮವನಂದ?
ಏನು
ಮತ್ತೆ ಅನ್ಕಿಸಿದ್ದೆ ಮುದುಡಿ.
ಅವ ಅನ್ಲಿಲ್ಲ ಅಂದ್ರೂ ಹೇಳ್ಯಾರ ಅನಿಸ್ತೀಯಲ್ಲ ನೀನು.
ಹೌದೌದು.
ಏನು ಹುಟ್ಟಿದೆ ನನ್ನ ಹಡ್ದ ತಮ್ಮ.
ಆ
ಕಿವಿ ಕೇಳಲಿಲ್ಲ ಅಂದ್ರು ನನ್ನ ಮಗಳು ಬಹಳ ಶಾಣೆ ಅದಳಪ್ಪ.
ಆಕಿ ಶಾಣೆತನ ಬಂದಾಗಿಂದ ನೋಡಕತ್ತೀನಲ್ಲಪ್ಪ, ಹುಚ್ಚಿದ್ದಂಗ ಅದಳ ಶಾಣೆ ಅಂತಿಕ್ಕಿ.
ಏ ಯಾಕೋ ಮಗನ ಹುಚ್ಚಿ ಗಿಚ್ಚಿ ಅಂದೆ ಊರ್ ದಾಟೋದು ವಜ್ಜೆ ಆದಿತ್ತು.
ಹಾ
ಯಾವ ಊರ್ಲೇ ನಿಂದ?
ನಮ್ದ ಗುದ್ಯಾಳ,
ಹ್ಮ್, ಗುದ್ಯಾಳ ಎಲ್ಲಿ ಐತಿ?
ಹ್ಮ್ ಹಂದ್ರಾಳ ಬಾಜು, ಕುಂದ್ರಾಳ ತಾಲೂಕು, ನಿಂದ್ರಾಳ.
ಯಾವ ತಾಲೂಕು, ಜಿಲ್ಲಾ? ಇನ್ ಹೆಚ್ಚು ಕೇಳಿದ್ರೆ ನಂದದಾಳ ಬಿಡಿಸ್ತಾನಿವ. ಹೌದು, ಎದಕ್ ಬಂದಿಲ್ಲ ನೀ ಇಲ್ಲಿ?
ಈ ಊರಿಗೆ ಚಾದಂಗಡಿ ಇಡಕ್ ಬಂದೀನಿ.
ಇಟ್ಟಿರೇನ್ರಿ?
ಹದಿನೈದು ದಿವಸ ಆತ್ರಿ.
ಎಲ್ಲ ಕುರ್ಸಾಲೆ ಗೊತ್ತಾಗ್ಲಾರ್ದಂಗ ಇಟ್ಟಿಯಲ್ಲೇ.
ನಾ ಸೂಕ್ಷ್ಮ ಅದೀನಿ.
ಏ ಕಿಸಣೆ, ಎಲ್ಲಿಟ್ಟಿ ಹೇಳ?
ಸಂಪನ್ನ ಸಂಧ್ಯಾಗ ಹ ಒಟ್ಟ ವ್ಯಾಪಾರ ಇಲ್ಲ ಮರ.
ಬಸ್ ಸ್ಟ್ಯಾಂಡ್ ಮಗಳ ವ್ಯಾಪಾರ ಹೆಂಗೈತಿ? ನನ್ನ ಮಗಳ ಕೇಳಿದೇನೆ
ಏ ಇಕ್ಕಿದ ಒಳ್ಳೆ ವ್ಯಾಪಾರಪ್ಪ
ಈಗಲ್ಲ ಮಗನ, ಯಾವಾಗಿದ್ರು ಹಂಗಾದ ಆಕಿ.
ಲಕ್ಷ್ಮಿ. ಇಂಥವ್ರು ಇಬ್ಬರು ಭೇಟಿ ಆಗಿಬಿಟ್ರೆ ಸೈಕಲ್ ಸಹಿತ ಮಾರೋದು ನೋಡ್ ನಾವು.
ನೀ ಏನು ಹೊಗಳದೆ ಏನು ಉಗುಳದೆ?
ಹಂಗಾದಳಕ್ಕೆ
ಯಪ್ಪ ನೋಡ್ದನ, ನೀ ಬೈದದಕ್ಕ ಮಾರಿ ಸಪ್ಪಗ್ ಮಾಡ್ಕೊಡ ನಾವು.
ಯವ್ವ, ನಿನಗ್ ಮಾತಾಡಿದ್ರೆ ಬಿಡ್ತಿದ್ದೆನವ, ಹರ್ಕೊಂಡು ತಿಂತಿದ್ದೆ.
ಹಾ ಹಾ
ರೊಟ್ಟಿ ತಿಂದೆ ಅಂತ ಬಿಟ್ಟೆ.
ಆಗ್ಲಿ ಬಿಡ. ನೀ ಹೋದ್ ಕೆಲ್ಸ ಏನಂತೆ?
ಹ್ಮ್, ಏನ್ ಬಿಡವ, ಮಗಳ ಮದುವೆ ಐತಿ, ರೊಕ್ಕ ಕೊಡ್ರಿ ಅಂದ್ರ ಸೌಡ್ ಇಲ್ಲ ಅಂದವನವನು ಸಾವ್ಕಾರ.
ಸಾವ್ಕಾರ ಸತ್ನ? ಅಯ್ಯೋ ಪಾಪ, ಮಗ ಚಲೋ ಇದ್ದಲ್ಲ, ಏನಾಗಿದ್ದ?
ಸತ್ತಿದ್ದಲ್ಲವ, ರೊಕ್ಕ ಇಲ್ಲಂದ.
ಅಯ್ಯೋ, ಅವನ ಹೆಣ ಎತ್ಲಿ.
ಹೆಂಗಾದ್ರೂ ಹಣ ಎತ್ತಕ್ಕೆ ಐತಿ. ಯಾರ ಮದುವೆ ಇದ್ರದ ಹ್ಮ್ ಹುಡುಗ ಅದಾನ.
ನನ್ನ ಮಗಳದು ನೀ ಏನು ಕಳ್ಸೇ ಬಿಟ್ಟೆ ಏನವನು?
ಅಲ್ಲೋ ಕಿವುಡಿನ ಮದುವೆ ಹಾಕನಂದ್ರ ಅವ ಎಷ್ಟು ಬರಗೆಟ್ಟನೋ ಏನು ಸತ್ತ ನೋಡ ಅವನು ಹಿರಿದವನವ.
ಫಸ್ಟ್ ಕ್ಲಾಸ್ ಅದಾನೋ ಮಗನ.
ಅವ ಒಂದು ಮಾತಾಡ್ಬೇಕು, ಇದು ಒಂದು ತಿಳ್ಕೊಬೇಕು, ಎರಡು ಬಡದಾಡೆ ಸಾಯ್ತವೆ.
ಯಾಕಲೇ ತಮ್ಮ ನೀ ಚಲೋ ಅದಿ ಅಂತ ಮತ್ತೊಬ್ಬವ್ರಿಗೆ ಹೇಳಿಸಿ ಮಾತಾಡಕತ್ತೇನು?
ಹ್ಮ್
ಅಕಸ್ಮಾತ್ ಇಂಥಕಿನ ನಿನ್ನೆ ಹೆಣ್ತಾಗ ಸಿಕ್ಕಿದ್ರೆ ಏನ್ ಮಾಡ್ತೀನಿ?
ಶಟದ ಹೊಕ್ಕಿದ್ದೆ,
ಇನ್ನೂ ಶಟದಿಲ್ಲ,
ಇಂತಕ್ಕಿನ್ನೂ ಸಿಕ್ಕಿಲ್ಲ.
ಇಂಥಕಿ ಸಿಕ್ಕಿಲ್ಲ ಅಂದ್ರ ನನ್ನ ಮಗಳು ನೋಡಾಕ ಚಂದ ಅದಳ ಅಂದಂಗಾತ.
ಊರಿಗೆ ಬಂದವರಿಗೆಲ್ಲ ಮಗಳು ತೋರಿಸೋದ ಕೆಲಸ ನಿನಗ.
ಎಲ್ಲಾರಿಗೆಲ್ಲ ಮಗನ ಬೇಕಾದವ್ರಿಗಷ್ಟ. ಯವ್ವ ಇವ ಕಿಸಣೆ ಕಣ್ಣ ಕುಂತ ಮನೆಗೆ ನಡಿ
ಏ ಇಡ್ಲಿ ಅವನ, ನಾಳೆ ಬಾ ತಗೋತೀನಿ.
ಆ ನಿನ್ನ ದಿಕ್ಕಿಗೆ ನಮಸ್ಕಾರ.
ಇರ್ಲಿ, ಕ್ಷಮ ಮಾಡೀನಿ, ಕಾಲಿಗೇನ್ ಬೀಳ್ಬೇಡ. ಅಪ್ಪ ಹೋಗೋಣ ಬಾ.
ನಡಿ ನಡಿ ನಡಿ.
ಯಾಕ ಹುಡುಗ ಮೈಯಾಗ ಹಂಗೈತಿ, ನಾಲ್ಕು ಜನ ಮಾತ್ರ ಮಾತನ ಹಿಂಗೈತಿ,
ನಮ್ದು ಗುದ್ಯಾಳ ಹೆಚ್ಚಿಗೆ ಮಾತು ಬೇಡ,
ಮೊದಲ ತಲೆ ಕೆಟ್ಟೈತಿ, ಹಂಗನ ಬ್ಯಾಡ ಇಟ್ಟಿಟ ಹುಚ್ಚ ಹುಡಿಸದ ಮಗನ ಪೂರ್ತಿ ಹೊಡಿಸ್ರಾಕ ಆಗಲ್ಲ ನಿನಗ.
ಆಗುದಿಲ್ಲ.
ಒಮ್ಮೆ ನಕ್ಕ ಬಿಡಪ್ಪ, ತಲೆ ಯಾಕ ಚಿತ್ರಪ್ಪ, ಇಲ್ಲ ತ್ರಾಸ ಸಿಕ್ಕೈತಿ, ಜೀವಕ್ಕೆ ತ್ರಾಸ ಸಿಕ್ಕೈತಿ.
ಯಾಕ ಕತಿ ತ್ರಾಸು ಯಾಕ ಕತ್ತಿ?
ಅವ್ವ ನೋಡು ನೋಡು ತಮ್ಮ
ಯಾನ್ ನೋಡ್ತಾರ ಏನ
ನೋಡು ಬಾಬಾ ನೋಡು.
ಏನು ಕಾಣುವಲ್ದು ಬಿಡು, ಸುಮ್ಮನೆ ಆಸೆ ಹುಟ್ಟಿಸ್ತೀನಿ ನೀನು.
ಏ ಕಿಸಣೆ, ನಾ ಹೇಳಿದ್ದು ಹಾಡ್ಕಿ ನೋಡಂತ.
ಹಾಡಿಕೆ ನೋಡೋದಲ್ಲ ಕೇಳೋದದು.
ಓ ಹಂಗಲ್ಲ, ಹೋಗ್ಲಿ ಬಿಡಪ್ಪ, ಹಾಕಿದ್ ಬೇಡ.
ಹ್ಮ್
ನಂದರ್ ನೋಡು
ನಿಂದೇನು ಆಸೆ ಐತೆನಾ?
ಹಾಡ್ಕಿ.
ನೀನು ಹಾಡ್ತೀಯ?
ಓ ಹ್ಮ್
ಹಾ ಹಂಗಾರೆ ಒಂದು ಹಾಡು ನೋಡೋಣ.
ಹ್ಮ್ ಎಲ್ಲಿ ಹೋತ ಗಂಗಾ ನಾ ಕೊಟ್ಟ ರಿಂಗ ಮಾರಿ ಕೊಡಿಸಿದ್ದೆಲ್ಲ ಬೊಂಗ. ಹೇಳ ಗಂಗಾ ಗಂಗಾ ಗಂಗಾ.
ಉಸಿರು ಹೊರಗೆ ಬಂದ್ರೆ ನೀನು ನೋಡು ಮತ್ತೆ.
ಯಾಕ
ಸಣ್ಣ ಸಣ್ಣ ಮಕ್ಕಳು ಮರಿ ಬಂದವ ಮತ್ತೆ ಮುಂಜಾನೆ ತಾಯ್ತಾ ಕಡಿಸೋದಾಗಿತ್ತು ಅವಕ್ಕ.
ಇದು ಬೇಡ. ಏ ಶಂಗ ಏ
ಏನ ಹಾಕಿ ನನ್ನ ಕೈಯಾಗ ನೀನು ಇವತ್ತು? ಯಾರ್ಯಾರಾದ್ರೆ ನಿಮ್ಮ ಮನ್ಯಾಗ?
ನಾನು ನನ್ನ ಮಗಳು ಸತ್ಲಪ್ಪ.
ನಿನ್ ಹೆಂಡ್ತಿ? ಹಾ, ನಿನ್ನ ಶೇಂಗಾ ಬೊಂಗ ನೋಡಕ್ ಆಗಲಾರ್ದ ಸತ್ತಾಳಾಕಿ.
ಭಾರಿ ಹೇಳೋ ಮಗ ನೀನು. ಇಷ್ಟೆಲ್ಲ ಮಂದಿ ಸುಮ್ ಕುಂತಾರಂದ್ರೆ ನನ್ನ ಹಾಡು ಹಿಡಿಸದವ್ರಿಗೆ.
ನಿನ್ನ ಹಾಡು ಹಿಡಿಸಿ ಕುಂತಿಲ್ಲ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಸಂಕಟಕ್ಕೆ ಕುಂತಾರ ಅವ್ರು. ಹಾಡು ಹಿಡಿಸ್ತಂತ ಹಾಡು ಹಿಡಿತ
ಏ ಅಪ್ಪ ಇಲ್ಲಪ್ಪ, ಗಂಟದಲ್ಲಿ ಬಾರ ಜಿಟ್ಟ್ಯಾ ಊರ್ ಜಿಟ್ಟ್ಯಾ.
ಏ, ಇಲ್ಲ ಕಾಕ, ನಾ ಏನ್ ಅಂದಿಲ್ಲ, ನನ್ನ ಪಾಡಿಗೆ ನಾ ಸುಮ್ಮನೆ ಹೊಂಟೀನಿ. ಮೊದಲ ಮಕ್ಕಳಾಗಿ ಬಿಡ್ಬೇಕು ಇವತ್ತು ಎಷ್ಟೊತ್ತಾರಾಗಲಿ. ಹಿತ್ಲಕ್ಕೆ ಹೋಗೋಣ ಬಾ ಅಂತ ನೋಡು.
ನೀ ಏನ್ ಹಿತ್ತಲ್ದಾಗ ಏನ್ ಮಾಡ್ತಾರಂತ ನೋಡಕ್ ಹೊಂಟೆ ಮಂಗನ ಮಗನ ಹೆಂಗ ಹಣಿಕೆ ಆಗ್ತ?
ಅದು ಜಗಳ ಏನ್ ನೋಡಕ್? ಹಾ
ಹಣಿಕೆ ಹಾಕು ಚಟ ಚಲೋ ಅಲ್ತಮ್ಮ.
ಹೌದಲ್ಲ?
ಹಾ ತಮ್ಮ, ಇದು ನನಗೆ ಆಫರ್ ನೋಡು.
ಹ್ಮ್ ಯಾವ್ದು ಹಣಿಕೆ ಹಾಕೋದ?
ಅಲ್ಲ ಜಗಳದ್ದು ದೋಸಕ್ಕಾಯಿ ಜಗಳ ಫಿಕ್ಸ.
ಹಾ ಹಾ ಏನು? ಹಾ
ನಾಲ್ಕನೇದು ಇಲ್ಲಿ ಆಗಿತ್ತು, ಐದನೇದು ಅಲ್ಲಿ ಆಗೈತಿ.
ಹ್ಮ್
ನಾ ಹೋಗ್ಲಿಲ್ಲ ಅಂದ್ರೆ ಆ ಮಗನ ಕೈಯೆಲ್ಲ ಕಾರನ್ನ ಮುರಿದ ಬಿಡ್ತಾಳ.
ಹೋಗ್ ಬಿಡಸ್ ಹೋಗ,
ಗಂಡ ಆಗ್ಬೇಕಾಗಿ ತಪ್ಪು ಹೆಣ್ಣಾಗೈತಿ ನಾವು ನಾವು ದೇವ.
ಹಂಗ ಹೋಗಿರ್ಲಿ, ಹೋಗ ಹೋಗ ಹೋಗ.
ಊರಿಗೆ ಬಂದ ಕೂಡಲೇ ಚಲೋ ಭೇಟಿ ಆದ್ರೆ ಇವ್ರು ಅವ್ರು ಇವ್ರ ಜೊತೆ ಹೊಡೆದಾಡೋದ್ರ ನನ್ನ ಇಡ್ಲಿನ ಒಣಗಿ ಹೋದ್ರು. ಆದ್ರೂ ಈ ಕಿವುಡಿ ಬಾಜು ಬಂದ ಕೂಡಲೇ ಜಳ ಮಾಡಿ ವಾಟಿಕಾ ಶಾಂಪು ಹಚ್ಕೊಂಡಾಳ ಕಾಣುತ್ತೆ. ವಾಟಿಕಾ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರುತ್ತಾಳ ಅವರ ಮನೆಯ ಬಾಗಲ.